Agni, forever on fire.
50:50, 50-50 ಒಪ್ಪಂದದ ಬಗ್ಗೆ ಮುಖ್ಯಮಂತ್ರಿಗಳೇನಾದರೂ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರಾ? ಎಲ್ರಿಗೂ ಒಂದು ವರ್ಷದವರೆಗೆ ಆಶೀರ್ವಾದ ಮಾಡಮ್ಮ ತಾಯಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದಾರೆ ಅಂತ. ಎಲ್ಲರಿಗೂ ಒಂದು ವರ್ಷದವರೆಗೆ ಅಂತ ಹೇಳಿದ್ರೆ ಮುಂದಿನ ದಸರಾದವರೆಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ತಾಯಿಯನ್ನು ಕೇಳ್ಕೊಂಡಿದ್ದಾರಾ? ಅಥವಾ ಇದು ಹಬ್ಬದ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಷಯವ, ಅಥವಾ ಸರ್ಕಾರಕ್ಕೆ ಅಥವಾ ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟಂಥ ವಿಷಯವ ಗೊತ್ತಿಲ್ಲ. CM Siddaramaiah ಮಾತಿನ ಹಿಂದೆ ಇರ್ತಕ್ಕಂಥ ಮರ್ಮ ಏನು? ಹಾಗಾದರೆ ಹಿಂದೆ ಒಂದಷ್ಟು ಮಾತುಕತೆ ಬರ್ತಾ ಇತ್ತು siddaramaiah ಅವ್ರ ನಡುವೆ ಮತ್ತು DK Shivakumar ಅವ್ರ ನಡುವೆ, ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಬಂದಾಗ ಅದೇನೋ 50-50 ಸೂತ್ರ ಅಂತೆ. 50-50 ಸೂತ್ರದ ಪ್ರಕಾರವಾಗಿ ಮುಖ್ಯಮಂತ್ರಿ ನಿರ್ಣಯ ಆಗಿದೆ ಅಂತ ಕೆಲವರು ಮಾತಾಡ್ತಾರೆ. ಇಲ್ಲ, ಅದು ಹೈಕಮಾಂಡ್ ಡಿಸೈಡ್ ಮಾಡ್ಕೊಳ್ಳುತ್ತೆ, ಎಲ್ಲ ಶಾಸಕರ ಅಭಿಪ್ರಾಯವನ್ನು ಪಡ್ಕೊಂಡು ಡಿಸೈಡ್ ಮಾಡಿದೆ ಅಂತ ಮಾತಿತ್ತಲ್ಲ. ಇನ್ನೂ ಒಂದು ವರ್ಷ ಅಂತ ಹೇಳಿದ್ರೆ ಈಗ ಹೆಚ್ಚು ಕಡಿಮೆ 1.5 ವರ್ಷ ಆಗ್ತಾ ಬಂತು siddaramaiah ನವರ ಸರ್ಕಾರ ಬಂದು. ಇನ್ನೂ ಒಂದು ವರ್ಷ ಅಂತ ಹೇಳಿದ್ರೆ 2.5 ವರ್ಷಗಳ ಕಾಲ siddaramaiah ಅವರು, ಇದು ಬಿಟ್ಟರೆ ಇನ್ನೊಂದು ವರ್ಷ, ಅಲ್ಲಿವರೆಗೂ ಇವರು CM ಆಗಿದ್ದು ಮುಂದಕ್ಕೆ ಬೇರೆಯವರು ಆಗ್ತಾರಾ? ಮುಖ್ಯಮಂತ್ರಿಗಳ ಚರ್ಚೆ ವೇಳೆಯಲ್ಲಿ siddaramaiah ಅವರು ಮತ್ತು DK Shivakumar ಅವರ ವಿಚಾರ ಇತ್ತಲ್ಲ, ಪಾಲು, ಇದೇನಾದರೂ ಚರ್ಚೆ ಆಗಿತ್ತಾ ಇಲ್ಲಿ ಮುಖ್ಯಮಂತ್ರಿ ಹುದ್ದೆ ಡಿಸೈಡ್ ಆಗೋ ಕಾಲದಲ್ಲಿ ಅಂತ? ಹೈಕಮಾಂಡ್ ನಾಯಕರ ಮುಂದೆ CM ಹುದ್ದೆ ಬಗ್ಗೆ ಇದ್ರ ಬಗ್ಗೆ ಚರ್ಚೆ ಮಾಡಿದರೆ ಈಗಾಗಲೇ ಸರ್ಕಾರ 1.5 ವರ್ಷ ಹೆಚ್ಚು ಕಡಿಮೆ ಪೂರ್ಣ ಮಾಡ್ತಾ ಇದೆ. ಒಪ್ಪಂದದ ಪ್ರಕಾರ ಉಳಿದಿರೋದು ಇನ್ನೊಂದು ವರ್ಷ ಮಾತ್ರ. ಸೊ ಆ ಒಂದು ವರ್ಷಕ್ಕೆ ಚಾಮುಂಡೇಶ್ವರಿ ತಾಯಿಯ ಬಳಿಯಲ್ಲಿ ಏನಾದರೂ ಬೇಡಿಕೆ ಇಟ್ಟರ ಅಥವಾ ಇನ್ನೊಂದು ವರ್ಷದವರೆಗೂ ಆಶೀರ್ವಾದ ಮಾಡಮ್ಮ ಅಂತ ಹೇಳಿದ್ರೆ ನೆಕ್ಸ್ಟ್ ದಸರಾ ಹಬ್ಬ ಹೇಗಿದ್ರು ಬರುತ್ತಲ್ಲ, ಅಲ್ಲಿಯವರೆಗೆ ತಾಯಿ ಆಶೀರ್ವಾದ ಇರಲಿ ಅಂತ ಹೇಳಿ siddaramaiah ಅವರು ಕೇಳಿಕೊಂಡ್ರಾ ಅನ್ನೋ ಒಂದು ಪ್ರಶ್ನೆ ಕೂಡ ಇದೀಗ ರೈಸ್ ಆಗ್ತಾ ಇದೆ.
ನಮ್ಮೆಲ್ಲರಿಗೂ ಕೂಡ ಇನ್ನೊಂದು ವರ್ಷದವರೆಗೆ ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥ ಶಕ್ತಿ ಕೊಡಲಿ, ಜನರ ಸೇವೆ ಮಾಡ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ ಪ್ರಾರ್ಥಿಸಿ ಈ ವರ್ಷದ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ನಾಡಿನ ಜನತೆಗೆ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka, ಜೈ ಚಾಮುಂಡೇಶ್ವರಿ ದೇವಿ. ನಮ್ಮೆಲ್ಲರಿಗೂ ಕೂಡ.
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಇನ್ನೊಂದು ವರ್ಷದವರೆಗೂ ಆಶೀರ್ವಾದ ಇರಲಿ ಅಂತ ಹೇಳಿದಾಗ ಇದು ರಾಜಕೀಯ ವಲಯ ಒಂಥರ ಭಾವಿಸುತ್ತೆ, ದಸರಾ ವಲಯ ಒಂಥರ ಭಾವಿಸುತ್ತೆ. ಶಿವು, ದಸರಾ ವಲಯ ಅಂತ ಹೇಳಿದ್ರೆ ಏನೋ ಹಬ್ಬಕ್ಕೆ ಮುಂದಿನ ವರ್ಷ ಇನ್ನೊಂದು ದಸರಾ ಹಬ್ಬ ಬರುತ್ತಲ್ಲ ಅಂತ ಒಂದು. ಆದರೆ ಹಿಂದೆ ಕೂಡ ಒಂದು ಪೈಪೋಟಿ ಇತ್ತು, siddaramaiah ನವರು CM ಆಗ್ತಾರಾ ಇಲ್ಲ DK Shivakumar ಅವರು ಆಗ್ತಾರಾ ಅಂತ ಬಂದಾಗ ಡೆಲ್ಲಿವರೆಗೂ ಇಬ್ಬರು ಕೂಡ ಹೋಗಿದ್ರು. ಆಗೇನೋ ಮಾತುಕತೆಯಾಗಿ siddaramaiah ನವರು CM ಅಂತ ಅನೌನ್ಸ್ ಆಯಿತು. ಅವಾಗ ಇನ್ಸೈಡ್ ಸ್ಟೋರಿಗಳನ್ನ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲ ಇವರರ್ಧ ಅಂತೆ ಅವರರ್ಧ ಅಂತೆ ಅಂತ ಮಾತಿತ್ತಲ್ಲ, ಅದಕ್ಕೇನಾದರೂ siddaramaiah ನವರು ಮಾರ್ಮಿಕವಾಗಿ ಇದೀಗ ಇನ್ನೊಂದು ವರ್ಷ ಆಶೀರ್ವಾದ ಇರಲಿ ಅಂತ ಏನಾದರೂ ಹೇಳಿದ್ರ ಏನು ಕಥೆ ಅಂತ. ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ 5 ವರ್ಷ ನಾನೇ CM ಆಗಿರ್ತೀನಿ ಅಂತ ಕೂಡ ಹೇಳ್ತಾರಲ್ಲ, ಇದು ಈ ಯಾರು ಯಾರಿಗೆ ಏಕೆ ಹೇಳಿದರು ಅಂತ ಒಂದು ಪ್ರಶ್ನೆ ಬರುತ್ತಲ್ವಾ ಇಲ್ಲಿ ಅಂತ.
Ramakant, ಇವತ್ತು ಚಾಮುಂಡೇಶ್ವರಿಗೆ siddaramaiah ಅವರು ಪೂಜೆಯನ್ನ ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ಅವರು ಆ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ತಾರೆ. ಒಂದು ವರ್ಷಗಳ ಕಾಲ ನನಗೆ ಒಳ್ಳೆಯ ಕೆಲಸಗಳನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡು ತಾಯಿ ಅಂತೇಳಿ ದೇವಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. siddaramaiah ನವರ ಈ ಬೇಡಿಕೆಯನ್ನ ಗಮನಿಸಿದಾಗ, ಮನವಿ, ಹರಕೆ, ನೀವು ಪ್ರಾರ್ಥನೆ ಯಾವುದಾದ್ರೂ ತಿಳ್ಕೊಳ್ಳಿ, ಇದನ್ನ ಗಮನಿಸಿದಾಗ ನೀವು ಹೇಳಿದಾಗೆ ಒಂದು ಕಡೆ ಮತ್ತೊಂದು ದಸರಾ ಬರೋವರೆಗೂ ಕೂಡ ನನಗೆ ಉತ್ತಮವಾದಂತಹ ಆಡಳಿತವನ್ನು ನಡೆಸೋದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ siddaramaiah ಅವರು ಆ ದೇವಿಯ ಮುಂದೆ ಬೇಡಿಕೆಯನ್ನ ಇಟ್ಟರು. ಅಥವಾ ಶಕ್ತಿ ಸ್ವರೂಪಿಣಿ ಅನ್ನುವಂಥ ಕಾರಣಕ್ಕೆ ಚಾಮುಂಡೇಶ್ವರಿಯ ಆಶೀರ್ವಾದ ಸಿಕ್ಕಿದ್ರೆ ನಾನು ಉತ್ತಮವಾಗಿ ಅಧಿಕಾರವನ್ನು ನಡೆಸಬಹುದು ಅನ್ನುವಂಥ ಕಾರಣಕ್ಕೆ ಒಂದು ವರ್ಷಗಳ ಕಾಲ ನನಗೆ ಅವಕಾಶವನ್ನು ಮಾಡಿಕೊಡುವ ಅಂತ ಕೇಳಿದ್ರು. ಇದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ರಮಾಕಾಂತ್. ಯಾಕೆಂದ್ರೆ ಹಿಂದೆ ಸಿಎಂ ವಿಚಾರ ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ DK Shivakumar ಮೊದಲಾಗ್ತಾರ ಅಥವಾ siddaramaiah ಮೊದಲಾಗ್ತಾರ ಅನ್ನುವಂಥ ಚರ್ಚೆ ಬಂತು. ಆ ಸಂದರ್ಭದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಇಬ್ಬರ ನಡುವೆ ಒಂದು ಒಪ್ಪಂದ ಆಗತ್ತೆ. ಆ ಒಪ್ಪಂದ ಏನು ಅಂದ್ರೆ 2.5 ವರ್ಷಗಳ ಕಾಲ siddaramaiah ಅವರು ಮುಖ್ಯಮಂತ್ರಿ ಆಗ್ತಾರೆ, ತದನಂತರದಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು. ಈ ಚರ್ಚೆಯನ್ನ ಗಮನಿಸಿದಾಗ ಇವತ್ತು ಅವರು ದೇವಿಯ ಮುಂದೆ ಇಟ್ಕೊಂಡಿರುವಂತ ಒಂದು ಪ್ರಾರ್ಥನೆಯನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ತಾಳೆ ಆದಂತೆ ಕಾಣಿಸ್ತಾ ಇದೆ. ಅಂದ್ರೆ ಈಗ ಹೇಗಿದ್ರು 1.5 ವರ್ಷ ಮುಗಿದೋಯ್ತು, ಉಳಿದಿರುವಂಥದ್ದು ಇನ್ನು 1 ವರ್ಷ. ಹಾಗಾಗಿ ಅಲ್ಲಿಯವರೆಗಾದ್ರೂ ನನಗೆ ಅಧಿಕಾರವನ್ನ ಮಾಡೋದಕ್ಕೆ ಉತ್ತಮವಾದಂಥ ಒಂದು ಆಶೀರ್ವಾದವನ್ನ ನನಗೆ ತುಂಬು ಅನ್ನುವಂಥದ್ದನ್ನ siddaramaiah ನವರು ಪ್ರಾರ್ಥನೆ ಮಾಡದಂತೆ ಕಾಣಿಸ್ತಾ ಇದೆ. siddaramaiah ನವರ ಈ ಪ್ರಾರ್ಥನೆಯನ್ನ ಗಮನಿಸಿದಾಗ ಈಗ 2.5 ವರ್ಷಗಳಾಗತ್ತೆ. ತದನಂತರದಲ್ಲಿ ಆಗ ಉಳಿದಂತ 2.5 ವರ್ಷಗಳ ಕಾಲ ಏನಿರುತ್ತೆ, ಆಗ ಅಲ್ಲಿ DK Shivakumar ಅವರು ಅಧಿಕಾರವನ್ನ ಪಡಿಬಹುದು ಅನ್ನುವಂಥದ್ದನ್ನು ಕೂಡ ಇದರಿಂದ ಗಮನಿಸಬೇಕಾಗತ್ತೆ. ಎಲ್ಲೋ ಒಂದು ಕಡೆ siddaramaiah ಈ ಒಂದು ಆಂಗಲ್ನಲ್ಲಿ ಅಲ್ಲಿ ದೇವಿಯ ಮುಂದೆ ಬೇಡಿಕೆಯನ್ನ ಇಟ್ರ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ Ramakant.
Okay, thank you Shivakumar Johalli.